ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಅನೇಕ ಬಾರಿ ಅನೇಕ ಬಾರಿ ಅನೇಕ ಬಾರಿ ಏನಿದೆ ಅನೇಕ ಬಾರಿ ಅನೇಕ ಬಾರಿ ಪ್ರತಿ ಬಾರಿ ನಾನು ಚುನಾವಣೆ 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 ಅಂತೇಳಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಸಹಜ, ದೇಶದ ಭವಿಷ್ಯವನ್ನು ಬರೀಬೇಕಾದಂಥವ್ರು ಮತದಾರರು. ಮೊದಲ ಹಂತದ ಚುನಾವಣೆ ಕರ್ನಾಟಕದೊಳಗೆ ಈ ತಿಂಗಳ ಇಪ್ಪತ್ತ ಆರನೆಯ ತಾರೀಕು ಮತದಾನವನ್ನು ಕಡ್ಡಾಯವಾಗಿ ಮತದಾನ ಮಾಡಿ ಅಂತ ಪ್ರತಿ ಬಾರಿಯೂ ಕೂಡ ನಾವು ಹೇಳ್ತಾ ಇದ್ದೇವೆ. ಯಾವ ಪಕ್ಷಕ್ಕಾರ ಹಾಕಿ, ಯಾವ ವ್ಯಕ್ತಿಗಾರ ಹಾಕಿ ಮತ ಕಡ್ಡಾಯವಾಗಿ ಮಾಡಬೇಕು ಅನ್ನುವಂಥ ಮನವಿಯೊಂದಿಗೆ ಲೋಕಸಭೆಯ ಚುನಾವಣೆ ಒಳಗೆ ಅತ್ಯಂತ ಗಮನ ಸೆಳೆದಿರತಕ್ಕಂಥ ಕ್ಷೇತ್ರ ಬೆಂಗಳೂರು ಉತ್ತರ ಕ್ಷೇತ್ರ. ಬೆಂಗಳೂರು ಉತ್ತರ ಕ್ಷೇತ್ರದೊಳಗೆ ಮಹಿಳಾ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ದಾರೆ ಅನ್ನುವಂಥದ್ದು ಅನೇಕ ಕಡೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅದಲ್ಲದೆ ಗೋಬ್ಯಾಕಿಂದ ಬಂದರು, ಮತ್ತೊಂದು ಬಂದರು, ಮುಗಿದೊಂದು ಬಂದರು ಅಂತಕ್ಕಂಥ ಮಾತುಕತೆ ನಡೆಯುವ ಸಂದರ್ಭದೊಳಗೆ ನಾವೊಂದು ಆಲೋಚನೆಯನ್ನು ಮಾಡುವಂಥ ಒಬ್ಬ ಮಹಿಳೆಯನ್ನು ಸಂದರ್ಶನವನ್ನು ಮಾಡಿ ಚುನಾವಣೆಯ ಪರಿಸ್ಥಿತಿ ಹೇಗಿದೆ ಅಂತ ನೋಡಬೇಕು ಅಂತೇಳಿ. ಒಬ್ಬ ಮಹಿಳೆ ಮಹಿಳೆ ಅಷ್ಟೇ ಅಲ್ಲ, ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸ್ವಾಭಿಮಾನ ಮಹಿಳಾ ಟ್ರಸ್ಟ್ ಅನ್ನುವುದರ ಮೂಲಕವಾಗಿ ಪ್ರತಿಯೊಬ್ಬ ಮಹಿಳೆಯು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳಬೇಕು ಅನ್ನುವಂಥ ಮಹದಾಸೆಯನ್ನು ಇಟ್ಟುಕೊಂಡು ಅನೇಕರನ್ನು ಸ್ವಾಭಿಮಾನಿಯಾಗಿ ಬದುಕುವಂತಹ ಕರಕುಶಲವನ್ನು ಹೇಳ್ಕೊಡ್ತಾ ಇರ್ತಕ್ಕಂಥವ್ರು. ಅದರ ಜೊತೆಗೆ ತಮ್ಮದೇ ಆಗಿರ್ತಕ್ಕಂಥ ರಾಜಕೀಯದ ಚಟುವಟಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅದೆಲ್ಲವನ್ನು ಹೊರತುಪಡಿಸಿದ್ರೆ ನಾನು ಒಂದು ವಿಶೇಷತೆಯನ್ನು ಹೇಳಬೇಕು ಅಂತ ಹೇಳಿದ್ರೆ, ಪ್ರಾಧ್ಯಾಪಕರಾಗಿ ಕೆಲಸವನ್ನು ಮಾಡಿ ಪಿ ಎಚ್ ಡಿ ಪಡೆದಿದ್ದರೂ ಕೂಡ ಅದು ಯಾವುದನ್ನು ಕೂಡ ತನ್ನ ತಲೆಯಲ್ಲಿ ಇಟ್ಟುಕೊಳ್ಳದೆ ಸಾಮಾನ್ಯ ವ್ಯಕ್ತಿಯಾಗಿ ಸಮಾಜದ ಕಳಕಳಿಯನ್ನು ಇಟ್ಕೊಂಡಿರ್ತಕ್ಕಂತಹ ಡಾಕ್ಟರ್ ಅನುಪಮ ಪಂಚಾಕ್ಷರಿ ಅವರು ನಮ್ಮ ಜೊತೆಲಿದ್ದಾರೆ. ಅನುಪಮ ಪಂಚಾಕ್ಷರಿ, ತುಂಬ ಹೃದಯದ ಸ್ವಾಗತ.
ನಮಸ್ತೆ ಸರ್, ಧನ್ಯವಾದಗಳು.
ನನಗೆ ನಿಮ್ಮನ್ನು ಬೇರೆ ಬೇರೆ ರೀತಿ ಸಂದರ್ಶನ ಮಾಡಬೇಕು ಅನ್ನುವಂತಹ ಆಸೆ, ಆಶಯ ನನ್ನದು. ಆದರೆ ಚುನಾವಣೆ ಇದ್ದಾಗ ಸಹಜವಾಗಿ ರಾಜಕೀಯವನ್ನೇ ಮಾತನಾಡಬೇಕಾಗತ್ತೆ.
ಖಂಡಿತ.
ಮಹಿಳೆ ಸ್ವಾಭಿಮಾನಿಯಾಗಿ ಬದುಕಬೇಕಂತ ಸಾಕಷ್ಟು ಕೆಲಸವನ್ನು ಮಾಡ್ತಿದ್ರೆ ಸ್ವಾಭಿಮಾನ ಮಹಿಳಾ ಟ್ರಸ್ಟಿನ ಮೂಲಕವಾಗಿ. ಆ ವಿಚಾರಕ್ಕೆ ನಾನು ಹೀಗೆ ಹೋಗಲ್ಲ. ಇನ್ನೊಮ್ಮೆ ಟ್ರಸ್ಟು ಮಹಿಳೆಯರು ಸ್ವಾವಲಂಬಿಯ ಬದುಕನ್ನು ಇನ್ನೊಮ್ಮೆ ಪರಿಚಯವನ್ನು ಮಾಡಿಕೊಡ್ತಾನೆ ನಾನು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಅದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು ನಮಗೆ. ಆದರೆ ಚುನಾವಣೆ ಇದೆ, ನೀವೊಬ್ಬ ರಾಜಕಾರಣಿಯಾಗಿಯೂ ಕೂಡ ಗುರುತಿಸ್ಕೊಂಡಿದ್ರಿ. ಈ ಹಿಂದೆ ಕಾಂಗ್ರೆಸ್ ಪಕ್ಷ ಸೋಮಶೇಖರ್ ಅವರ ಜೊತೆಲಿ ಗುರುತಿಸ್ಕೊಂಡ್ರಿ. ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಬಂದಾಗ ಭಾರತೀಯ ಜನತಾ ಪಕ್ಷಕ್ಕೆ ಪ್ರವೇಶವನ್ನು ಮಾಡಿದ್ರಿ. ಈಗ ಸೋಮಶೇಖರ್ ಅವರು ನೇರವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾ ಇರಬೇಕಾದ್ರೆ ನೀವು ಕೂಡ ಅವ್ರ ಜೊತೆಯೊಳಗೆ ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾ ಇದ್ರಿ. ಒಬ್ಬ ವಿದ್ಯಾವಂತಿಯಾಗಿ, ಪದವೀಧರೆಯಾಗಿ, ಪದವೀಧರೆ ಅಲ್ಲ ಸ್ನಾತಕೋತ್ತರ ಪದವೀಧರೆಯಾಗಿ ಪಿ ಎಚ್ ಡಿಯನ್ನು ಪಡೆದು ರಾಜಕಾರಣಕ್ಕೆ ಯಾಕೆ ಬಂದ್ರಿ ಅನ್ನುವಂಥ ನನ್ನ ಮೊದಲನೇ ಪ್ರಶ್ನೆ. ಉಳಿದೆಲ್ಲ ಪ್ರಶ್ನೆಗಳು ಆಮೇಲೆ ಕೇಳ್ತೀನಿ. ರಾಜಕಾರಣಕ್ಕೆ ಯಾಕೆ ಬಂದ್ರಿ?
ನಮಸ್ಕಾರ. ನಾನು ವಿದ್ಯಾವಂತೆ. ನಾನು ಒಂದು ವಿದ್ಯಾಸಂಸ್ಥೆಯಲ್ಲಿ ಒಂದು ಹೆಚ್ ಒ ಡಿಯಾಗಿ ಕೂಡ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ ನಿರ್ವಹಿಸ್ತಾ ಇದ್ದೆ. ಈಗಲೂ ಕೂಡ ನಾನು ಅದನ್ನು ಬಿಟ್ಟಿಲ್ಲ. ನಾನು ಅದು ನನ್ನ ಪ್ಯಾಷನ್ ಆಗಿರೋದ್ರಿಂದ ನಾನು ಫ್ರೀಲ್ಯಾನ್ಸಿಂಗ್ ಮಾಡ್ತಾ ಇದ್ದೇನೆ. ಆದರೆ ಎಲ್ಲೋ ಒಂದು ಕಡೆ ನನಗೆ ಬಹಳ ಆತ್ಮತೃಪ್ತಿ ಇದೆ ಈ ಒಂದು ರಾಜಕಾರಣದಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೇನೆ ಅನ್ನೋವಂಥದ್ದು. ಯಾಕೆಂದರೆ ವಿದ್ಯಾವಂತರು ನಾವು ರಾಜಕಾರಣಕ್ಕೆ ಬಂದರೆ ಬಹಳ ಅನುಕೂಲ ಆಗತ್ತೆ. ನಾವು ನಿಜವಾಗ್ಲೂ ಒಳ್ಳೆಯ ಚಿಂತನೆಯನ್ನು ಇಟ್ಕೊಂಡು ಸಮಾಜಕ್ಕೆ ಒಳ್ಳೆ ಕೆಲಸಗಳನ್ನು ಮಾಡಬಹುದು ಅನ್ನುವಂಥದ್ದು ನಮಗೆ ಬಹಳ ಅರಿವಾಗಿರೋದ್ರಿಂದ ನಾನು ಈ ಒಂದು ರಾಜಕಾರಣಕ್ಕೆ ಬಂದಂತಹ ಒಂದಿದು.
ಅದ್ರ ಜೊತೆಗೆ ನಾವು ಸಮಾಜ ಸೇವೆ ಅಂತ ನಾವು ಮಾಡ್ತಾ ಇದ್ದಾಗ ನಮಗೆ ಎಸ್ ಟಿ ಸೋಮಶೇಖರ್ ಅವರು ನಮಗೆ ಅನುಕೂಲ ಮಾಡಿಕೊಟ್ರು, ಎಲ್ಲ ರೀತಿಯಲ್ಲೂ ಬೆಂಬಲವನ್ನು ಕೊಟ್ಟರು. ಸಮಾಜ ಸೇವೆಗೆ ನಾವು ಏನೇನು ಮಾಡ್ತಿದ್ದೀವಿ ಆ ಅದೆಲ್ಲದಕ್ಕೂ ಸಹಕಾರವನ್ನು ಕೊಡ್ತಾ ಬಂದರು. ಹಾಗಾಗಿ ಎಲ್ಲೋ ಒಂದು ಕಡೆ ನಾವು ಕೂಡ ರಾಜಕಾರಣಕ್ಕೆ ಬರುವಂತಹದ್ದು ಆಯಿತು. ಬಟ್ ನನಗೆ ಎಷ್ಟೋ ಕಡೆ ನಾನು ಇವಾಗ ರೇಷನ್ ಕಾರ್ಡ್ಸ್ ಮಾಡಿಸ್ಕೊಟ್ಟಿದ್ದೀವಿ, ಮತ್ತೊಂದು ಮಾಡಿಕೊಟ್ಟಿದ್ದೀವಿ. ಅದೆಲ್ಲ ಮಾಡಿಕೊಟ್ಟಾಗ ನನಗೆ ಎಷ್ಟೋ ಹೆಣ್ಮಕ್ಳು ಬಂದು, ಅಕ್ಕ ನಿಮ್ಮಿಂದ ನಾವು ಇವತ್ತು ಊಟ ಮಾಡ್ತಾ ಇದ್ದೀವಿ, ಇಂತಹ ಒಂದು ಎರಡು ಮಾತುಗಳಾಡಿದಾಗ ನನಗೆ ಅದು ಕೋಟಿಗೆ ಸಮಾನ. ಅಂತಹ ಒಂದು ಆತ್ಮತೃಪ್ತಿ ನಾನು ಈ ಒಂದು ಸಮಾಜ ಸೇವೆಯಲ್ಲಿ ಪಡ್ಕೊಂಡಿದ್ದೇನೆ. ಹಾಗಾಗಿ ನನ್ನ ಈ ಒಂದು ಹಾದಿ ಬದಲಾದಂಥದ್ದು, ಆದರೆ ಸಂಪೂರ್ಣವಾಗಿ ಬಿಟ್ಟಿಲ್ಲ. ಈಗಲೂ ಕೂಡ ನಾನು ನನ್ನ ಟೀಚಿಂಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ, ಫ್ರೀಲ್ಯಾನ್ಸಿಂಗನ್ನು ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಖಂಡಿತ ಮೇಡಮ್, ಯಾಕೆ ಅಂತಂದರೆ ರಾಜಕಾರಣ ಕೆಟ್ಟೋಗಿದೆ, ಕುಲಗೊಟ್ಟೋಗಿದೆ, ರಾಜಕಾರಣ ವಿದ್ಯಾವಂತರಿಗಲ್ಲ, ರಾಜಕಾರಣ ಬೇಡಪ್ಪ, ಅದು ಸುಸಂಸ್ಕೃತ ರಾಜಕಾರಣ ಅಲ್ಲ ಅನ್ನುವಂಥ ಮಾತುಗಳು ಬರ್ತಾ ಇರ್ತವೆ. ಸುಸಂಸ್ಕೃತರು ವಿದ್ಯಾವಂತರು ರಾಜಕಾರಣ ಪ್ರವೇಶ ಮಾಡದೇ ಇದ್ದರೆ ಕೆಟ್ಟು ಕುಲಗೆಟ್ಟು ಹೋಗಿರುವ ರಾಜಕಾರಣವನ್ನು ತೊಳೆಯುವಂಥವ್ರು ಯಾರು ಅನ್ನುವ ಪ್ರಶ್ನೆ ಸಹಜವಾಗಿ ಬರುತ್ತೆ. ಎಲ್ಲರೂ ರಾಜಕಾರಣನ ಬಿಟ್ಟಾಗ ರಾಜಕಾರಣ ಮಾಡೋರು ಯಾರು ಅಂತ ಹೇಳಿಂತ ಸದುದ್ದೇಶದಿಂದ ರಾಜಕಾರಣಕ್ಕೆ ಬಂದಿದ್ದೀರಿ, ರಾಜಕಾರಣವನ್ನು ಮುಂದುವರಿಸ್ತಾ ಇದ್ದೀರಿ. ಒಂದು ಪ್ರಶ್ನೆ, ಸೋಮಶೇಖರ್ ಅವರು ಅವ್ರಿಗೆ ಬೆಂಬಲವಾಗಿ ನಿಂತ್ರಿ ನೀವು, ಕಾಂಗ್ರೆಸ್ನಲ್ಲಿದ್ದಾಗ ಆಗ್ಬೋದು, ಬಿ ಜೆ ಪಿಲಿದ್ದಾಗ ಈಗ ಆಗ್ಬೋದು.
ಹೌದು,
ಅನೇಕರು ಸೋಮಶೇಖರನ್ನ ನೆಗೆಟಿವ್ ಹೇಳ್ತಾರೆ, ಪಾಸಿಟಿವ್ ಹೇಳ್ತಾರೆ, ಎರಡೂ ಇರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ.
ಖಂಡಿತ.
ನೀವೊಬ್ಬ ಸ್ವಾಭಿಮಾನಿ ಮಹಿಳಾ ಟ್ರಸ್ಟಿನ ಅಧ್ಯಕ್ಷೆಯಾಗಿ ಸೋಮಶೇಖರ್ ಅವರಲ್ಲಿ ಕಂಡ ಗುಣಗಳೇನು, ಅವ್ರಿಗೆ ಯಾಕೆ ಬೆಂಬಲಿಸಬೇಕು ಅಂತ ನಿಮಗೆ ಮನಸ್ಸು ಬಂತು?
ನಾನು ಈಗಾಗಲೇ ಹೇಳಿದ ಹಾಗೆ ನಾವು ಹದಿನೆಂಟು ವರ್ಷಗಳಾಯಿತು ನಾವು ನಮ್ಮ ಶಾಸಕರ ಜೊತೆ ಕೆಲಸ ಮಾಡಲಿಕ್ಕೆ. ಅವಾಗಿನ್ನೂ ಅವರು ಶಾಸಕರೇ ಇರಲಿಲ್ಲ. ಶಾಸಕರೇ ಇಲ್ಲದಂತಹ ಸಮಯದಲ್ಲಿ ಇಲ್ಲಿ ನಮ್ಮ ಒಂದು ಯಶವಂತಪುರ ಕ್ಷೇತ್ರಕ್ಕೆ ಶಾಸಕರಾದವರು ಬಂದು ಸ್ಪಂದಿಸುವಂತಹ ಹತ್ತು ಪಟ್ಟು ಹೆಚ್ಚು ನಮ್ಮ ಶಾಸಕರು ಬಂದು ನಮಗೆ ಸ್ಪಂದಿಸ್ತಾ ಇದ್ರು. ಯಾವುದೇ ಒಂದು ನಾವು ಒಂದು ಸೀನಿಯರ್ ಸಿಟಿಸನ್ ಕಾರ್ಡ್ಸ್ ಮಾಡಿಸ್ತೀವಿ ಅಂತಂದಾಗ ಪಾಪ ಅವರೆಲ್ಲ ಬಡವರು, ಆ ಸೀನಿಯರ್ ಸಿಟಿಸನ್ ಕಾರ್ಡಿಗೆ ಇಷ್ಟು ಕಟ್ಟಬೇಕಂತೆ, ನಾನು ನಾನು ಕಟ್ತೀನಿ ರೀ ಅದನ್ನು, ಅವ್ರು ಕಟ್ಟೋದು ಬೇಡ. ಹೀಗೆ ಆರ್ಥಿಕವಾಗಿರಬಹುದು, ಸಾಮಾಜಿಕವಾಗಿರ್ಬೋದು, ಮಾರಲ್ ಸಪೋರ್ಟ್ ಇರಬಹುದು, ಪ್ರತಿಯೊಂದು ಹಂತದಲ್ಲೂ ತಾನು ಶಾಸಕನೇ ಅಲ್ಲದಂತಹ ಸಂದರ್ಭದಲ್ಲೂ ಕೂಡ, ಸೋತಂತಹ ಸಮಯದಲ್ಲೂ ಕೂಡ ಅವರು ಸಾರ್ವಜನಿಕರ ಜೊತೆ ನಿಂತಹ ವ್ಯಕ್ತಿ, ಅವರು ಒಂದು ಮೌಲ್ಯಾಧಾರಿತವಾಗಿ ಕೆಲಸವನ್ನ ಮಾಡುವಂತಹ ವ್ಯಕ್ತಿ, ಬಡವರಿಗೂ ಕೂಡ ನಿಲುಕುವಂತಹ ವ್ಯಕ್ತಿ. ಎಷ್ಟೋ ಕಡೆ ಇದೆ, ನಾವು ಎಮ್ ಎಲ್ ಎ ನೋಡೋಕ್ಕಾಗುತ್ತೇನಪ್ಪ ಅನ್ನುವಂತಹ ಒಂದು ಆಲೋಚನೆ, ಎಮ್ ಎಲ್ ಎ ನಮ್ಮ ಮನೆಗೆ ಬಂದ್ರ ಅನ್ನುವಂತಹ ಒಂದು ಶಾಕಿಂಗ್ ನ್ಯೂಸ್ ಅನ್ನೋ ಥರ ನೋಡುವಂತಹ ಸಂದರ್ಭದಲ್ಲಿ ನನಗೆ ಮೊನ್ನೆ ತಾನೇ ನಾನು ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ಅಲ್ಲಿ ಒಬ್ರು ಸಾಮಾನ್ಯ ಮಹಿಳೆ, ಮೇಡಮ್ ಎಂಥ ಮನುಷ್ಯ ಮೇಡಮ್ ಎಸ್ ಟಿ ಸೋಮಶೇಖರು, ನನಗೆ ನೀರು ತೊಂದರೆ ಆದಾಗ ಯಾರತ್ರನೂ ನನ್ನ ಶಾಸಕರ ನಂಬರ್ ಕೊಡಿ ಅಂತ ಕೇಳಿ ಇಸ್ಕೊಂಡು ಫೋನ್ ಮಾಡಿದ್ರೆ ತಕ್ಷಣ ರಿಸೀವ್ ಮಾಡಿ ನನ್ನ ಒಂದು ಕರೆಗೂ ಸ್ಪಂದಿಸಿ, ನಿಮಗೆ ಚಿಂತೆ ಮಾಡಬೇಡಿ ಅಮ್ಮ, ನಾಳೆನೇ ನಿಮಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ನಮಗೆ ಮನೆಗೆ ಟ್ಯಾಂಕರ್ ಕಳಿಸಿದ್ರು ಅಂತ ಹೇಳಿದಂಥ ವಿಚಾರ ಅದ್ಭುತ ಸರ್. ಇಂಥ ವಿಚಾರಗಳು ಎಷ್ಟು ಜನ ಇಂಥ ಶಾಸಕರು ನಮಗೆ ಸಿಗ್ತಾರೆ ಇವತ್ತು. ಅಂತಹ ಒಂದು ವ್ಯಕ್ತಿ ನಮ್ಮ ಜೊತೆಯಲ್ಲಿದ್ದಾರೆ ಅಂತ ಹೇಳೋದೇ ನಮಗೆ ನಿಜವಾಗ್ಲೂ ಒಂದು ಹೆಮ್ಮೆ ಅನ್ಸತ್ತೆ. ಎಲ್ಲರ ಒಂದು ಸಮ್ಮುಖದಲ್ಲಿ ಎಲ್ಲಿ ತಟ್ಟ ಅಲ್ಲಿ ಆ ತಕ್ಷಣಕ್ಕೇನೆ ಸಮಸ್ಯೆಯನ್ನ ಬಗೆಹರಿಸುವಂತಹ ವ್ಯಕ್ತಿ ನಮ್ಮ ಶಾಸಕರು. ಹಾಗಾಗಿ ನಾವು ಅವರ ಜೊತೆ ಬೆಂಬಲವಾಗಿ ಸದಾಕಾಲ ಇದ್ದೇವೆ, ಇರ್ತೇವೆ ಅಂತ ಹೇಳೋಕೆ ನಾನು ಇಚ್ಛೆ ಪಡ್ತೀನಿ ಸರ್.
ಖಂಡಿತ ತಾವು ಹೇಳಿದ್ರಿ ಅವರು ಜನರ ಮಧ್ಯದೊಳಗಿರ್ತಕ್ಕಂತಹ ವ್ಯಕ್ತಿ.
ಹೌದು
ಯಾರಾದರೂ ನನಗನ್ಸುವಂಥದ್ದು, ನಾನು ಅದನ್ನು ಹೊಗಳಿಕೆ ಅನ್ಕೊಂಡ್ರೆ ನಾನು ಯಾರೇನೂ ಮಾಡಲಿಕ್ಕಾಗೋದಿಲ್ಲ. ಒಂದು ದೂರವಾಣಿಯನ್ನು ಮಾಡಿದ್ರೆ ಪಿಕ್ ಮಾಡ್ತಾರೆ, ವಾಟ್ಸಪ್ ಮಾಡಿದ್ರೆ ಅದಕ್ಕೆ ರಿಪ್ಲೈ ಮಾಡ್ತಾರೆ ಅಂತ ಎಲ್ಲರೂ ಹೇಳ್ತಾರೆ, ಸಾಮಾನ್ಯವಾಗಿ ಅದಕ್ಕೆ ಹೇಳ್ತಾರೆ.
ಹೌದು ಮಾಡ್ತಾರೆ. ಹೌದು
ಅದೆಲ್ಲ ಒಂದು ಕಡೆಗೆ, ಯಾಕೆಂದರೆ ಅತ್ಯಂತ ಅವರು ಯಾವತ್ತು ಶಾಸಕರು ಅಂತ ಹೇಳ್ಕೊಂಡು ನಾನು ಜನಸೇವಕ ಅಂತ ಹೇಳ್ಕೊತಾರೆ.
ಹೌದು.
ಅಂತಹ ಶಾಸಕರು ಜನಸೇವಕರಾಗಿರ್ತಕ್ಕಂಥದ್ದು ಹೆಮ್ಮೆ. ಇದೆಲ್ಲ ಹೇಳಿದ್ರಿ, ಸಂಪರ್ಕ ಇರುತ್ತೆ ಎಲ್ಲ. ಅಭಿವೃದ್ಧಿನೇ ಮಾಡಿಲ್ಲ ಸೋಮಶೇಖರ್ ಅವರು. ಬರೀ ಅಭಿವೃದ್ಧಿ ಮಾಡಿದ್ದೀನಿ, ಅಭಿವೃದ್ಧಿಯ ಹರಿಕಾರ ಅಂತ ಭಾಷಣ ಮಾಡ್ತಾರೆ. ಅವ್ರ ಜೊತೆಲಿದ್ದರು ಅಭಿವೃದ್ಧಿಯ ಹರಿಕಾರರು ಅಂತ ಘೋಷಣೆ ಹೋಗ್ತಾರೆ. ಎಲ್ಲಾಗಿದೆ ಅಭಿವೃದ್ಧಿ? ಬಿಜೆಪಿ ಸರ್ಕಾರದ ಒಂದೂವರೆ ಸಾವಿರಕ್ಕೂ ಅತಿ ಹೆಚ್ಚು ಕೋಟಿ ಹಣವನ್ನು ತಂದಿದ್ದೇನೆ ಅಂತ ಹೇಳ್ತಾರೆ. ಅಭಿವೃದ್ಧಿ ಆಗಿಲ್ಲ ಅನ್ನುವಂಥದ್ದು ನಮ್ಮಲ್ಲೇ ಕೂಡ ಚರ್ಚೆ ಮಾಡಿರತಕ್ಕಂಥದ್ದು ಬೇರೆಯವರು. ನಿಜಕ್ಕೂ ಏನು ಅಭಿವೃದ್ಧಿ ಕಂಡಿದ್ದೀರಿ ಮೇಡಮ್ ಅವರೇ? ಸಾಮಾನ್ಯ ಜನಕ್ಕೆ ಅನುಕೂಲ ಆಗುವಂಥ ಅಭಿವೃದ್ಧಿ ಕಾರ್ಯಗಳನ್ನು ಏನು ಗುರುತಿಸ್ತೀರಿ ನೀವು?
ಸರ್, ಯಾರಾದರೂ ನಿಷ್ಠಾವಂತ ಪ್ರಜೆ ಆಗಿ ನಮ್ಮ ಕ್ಷೇತ್ರದಲ್ಲಿ ಇದ್ದಂಥವ್ರು, ನೀವು ಯಾವುದೇ ಪಕ್ಷದವರಾದರೂ ಆಯಿತು, ನೀವು ಅವರನ್ನ ಹೋಗಿ ರಾಜಕಾರಣದಲ್ಲಿ ಮಾತಾಡೋದು ಇದ್ದೇ ಇರತ್ತೆ. ಏನ್ ಬೇಕಾದ್ರೂ ಮಾತಾಡ್ಬೋದು, ಸುಳ್ಳನ್ನ ನಿಜ ಅಂತ ಹೇಳ್ಬೋದು, ನಿಜಾನ ಸುಳ್ಳು ಅಂತ ಹೇಳ್ಬೋದು. ಆದ್ರೆ ಅದೇನಾದ್ರು ಪ್ರತ್ಯಕ್ಷವಾಗಿ ನೀವು ಕಾಣಬೇಕು ಅಂತಿದ್ರೆ, ಯಾರೇ ಬಂದು ನಮ್ಮನ್ನ ಪ್ರಶ್ನೆ ಮಾಡಿದ್ರು ನಾವು ಆ ಸ್ಥಳಕ್ಕೆ ಕರ್ಕೊಂಡು ಹೋಗಿ ತೋರಿಸುವಂಥದ್ದು ನಾನ್ ಮಾಡ್ತೇನೆ. ಯಾಕೆಂದ್ರೆ ನೀವು ದೊಡ್ಡಬಿದ್ರಿಕಲ್ಗೆ ಹೋಗ್ಬೋದು, ಹೇರೋಹಳ್ಳಿಲಿ ಹೋಗ್ಬೋದು. ನೀವು ಹೇರೋಹಳ್ಳಿ ಭಾಗಕ್ಕೆ ಹೋದ್ರಂತೂ ಇವರನ್ನ ನಿಜವಾಗ್ಲೂ ಆಧುನಿಕ ಏನು ಭಗೀರಥ ಅಂತಾನೆ ಅವ್ರಿಗೆ ಹೆಸರು ಕೊಟ್ಟಿದ್ದಾರೆ. ಇವತ್ತಿನ ಭಗೀರಥ ನಮ್ಮ ನಮ್ಮ ಏರಿಯಾಗಳಲ್ಲಿ ನಮಗೆ ನೀರಿನ ಬವಣೆ ಎಷ್ಟಿತ್ತು ಅಂತ ಹೇಳಿದ್ರೆ, ನಮಗೆ ನಾವು ಇರ್ತೀವೋ ಇಲ್ವೋ ಕುಡಿಯೋಕ್ ನೀರಿಲ್ಲಪ್ಪ ಅನ್ನುವಂತಹ ಪರಿಸ್ಥಿತಿ ಇತ್ತು. ಯಾಕೆಂದ್ರೆ ಗ್ರೌಂಡ್ ವಾಟರ್ ಲೆವೆಲ್ ತುಂಬಾ ಕಮ್ಮಿ ಆಗಿರುವಂಥದ್ದು, ಬೋರ್ವೆಲ್ಗಳಲ್ಲಿ ನೀರಿಲ್ಲ ಅಂತಿರೋದು. ಇಂತಹ ಪರಿಸ್ಥಿತಿಯಲ್ಲಿ ಕಾವೇರಿ ನೀರನ್ನ ಹೇರೋಹಳ್ಳಿ ಭಾಗಕ್ಕೆ, ದೊಡ್ಡಬಿದ್ರಿಕಲ್ ಭಾಗಕ್ಕೆ ಇಲ್ಲಿಂದ ತಗೊಂಡು ಹೋಗಿ ಇವತ್ತು ಅವರಿಗೆ ಆ ಒಂದು ಸೌಲಭ್ಯವನ್ನು ಕಲ್ಪಿಸಿರೋದು ಅಂತಂದ್ರೆ ಅದು ಅತ್ಯಂತ ದೊಡ್ಡ ಸಾಧನೆ ಅಂತ ನಾನಂತೂ ಇವತ್ತಿಗೆ ಹೇಳೋಕೆ ಇಷ್ಟಪಡ್ತೇನೆ. ಅದೆಲ್ಲದ್ರ ಜೊತೆಗೆ ಈ ಇಡೀ ಕ್ಷೇತ್ರದ ಒಂದು ಅಭಿವೃದ್ಧಿಯನ್ನ ಮಾತಾಡೋದ್ರ ಜೊತೆಗೆ ನಾನು ನನ್ನ ವಾರ್ಡಿನ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ ಸರ್. ಇವತ್ತು ನೀವೇನಾದ್ರೂ, ನಾನು ಒಂದು ಒಂದು ಗೌರ್ಮೆಂಟ್ ಕಾಲೇಜಿನ ಒಂದು ಅಭಿವೃದ್ಧಿ ಮಂಡಳಿಯಲ್ಲಿ ಸದಸ್ಯೆಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅದನ್ನ ನಾವು ತಗೊಳ್ಳೋದೇ ಆದ್ರೆ ತನ್ನ ಅನುದಾನದಲ್ಲಿ ಒಂದು ಸರ್ಕಾರಿ ಕಾಲೇಜಿಗೆ ಮೂರು ಕಟ್ಟಡಗಳನ್ನ, ಅಂದ್ರೆ ಮೂರು ಫ್ಲೋರ್ಸ್ಗಳನ್ನ ತನ್ನ ಅನುದಾನದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ, ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅಷ್ಟು ಒಂದು ಕಟ್ಟಡವನ್ನು ತನ್ನ ಅನುದಾನದಲ್ಲಿ ಮಾಡಿಕೊಟ್ಟಿರುವಂಥದ್ದು. ನಿಜವಾಗ್ಲೂ ಅವತ್ತು ಇವತ್ತು ಕಾಲೇಜಿನ ಸಿಬ್ಬಂದಿ ಇರ್ಬೋದು, ಅವರೆಲ್ಲ ಮಕ್ಕಳಿರ್ಬೋದು, ಎಷ್ಟು ಕೃತಜ್ಞರಾಗಿದ್ದಾರೆ ಅಂತಂದ್ರೆ, ಸೋಮಶೇಖರ್ ಎಲ್ಲಿರ್ತಾರೋ ನಾವು ಅಲ್ಲಿರ್ತೀವಿ ಮೇಡಮ್, ಅಂತಹ ಒಂದು ಒಳ್ಳೆಯ ವ್ಯಕ್ತಿ ಅಂತ ಹೇಳಿ ಅವರೆಲ್ಲರ ಬಾಯಲ್ಲೂ ಹೇಳುವಂಥದ್ದು. ಹಾಗೇನೆ ಒಂದು ಹೈಟೆಕ್ ಕಾಲೇಜ್ ಮಾಡಬೇಕು ಅಂತ ಹೇಳಿ ಇಲ್ಲೇ ನಮ್ಮ ಸ್ಥಳೀಯ ಜಾಗದಲ್ಲಿ ಮಾಡಬೇಕು ಅಂತ ಹೊರಟಂತ ಸಮಯದಲ್ಲಿ ಎಂಬತ್ತು ಲಕ್ಷ ಅದಕ್ಕೆ ನಾವು ಒಂದು ಹಣವನ್ನ ಕೂಡ ಖರ್ಚು ಮಾಡಿ ಆ ಟೈಮಲ್ಲಿ ರಾಮಲಿಂಗಾರೆಡ್ಡಿಯವರು ಬಂದಿದ್ರು, ಎಲ್ಲರೂ ಇವರು ಬೇರೆ ಎಲ್ಲ ನಮ್ಮ ಮಿನಿಸ್ಟರ್ಸ್, ಎಜುಕೇಷನ್ ಮಿನಿಸ್ಟ್ರು ಬಂದಿದ್ರು ಆ ಟೈಮಲ್ಲಿ. ಅದೆಲ್ಲ ಶಂಕುಸ್ಥಾಪನೆ ಆಗಿ ಪಿಲ್ಲರ್ಸ್ ಎಲ್ಲ ಎತ್ತಿ ಅದು ಯಾವ್ದು ಏನಾಯಿತು ಅಂತ ಗೊತ್ತಿಲ್ಲ. ಬೇರೆ ಪಕ್ಷದ ನಾಯಕರ ಒಂದು ಕೈವಾಡ ಅಂತ ಹೇಳ್ತಾರೆ, ನಮಗೆ ಕಾಲೇಜ್ ಆಗಲಿಕ್ಕೆ ಆ ಒಂದು ಅವಕಾಶ ಆಗಲಿಲ್ಲ. ಆದರೆ ಒಂದು ಹಠ ಹಿಡಿದು ನಾನು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾನು ಏನಾದರೂ ಮಾಡೇ ಮಾಡಬೇಕು ಅನ್ನುವಂತಹ ಒಂದು ಹಠದಿಂದ ಇವತ್ತು ಅದೇ ಕಾಲೇಜಿನಲ್ಲಿ ಮೂರು ಫ್ಲೋರ್ ಕಟ್ಕೊಟ್ಟಿದ್ದು ಜೊತೆಗೆ ಇವತ್ತು ನಮ್ಮ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ನಾಲ್ಕೂವರೆ ಎಕರೆ ನಾಲ್ಕೂವರೆ ಎಕರೆಯನ್ನು ಒಂದು ಗೌರ್ಮೆಂಟ್ ಕಾಲೇಜಲ್ಲ, ಒಂದು ಯೂನಿವರ್ಸಿಟಿಯನ್ನು ಮಾಡಬಹುದು. ಅದಕ್ಕೆ ಒಂದು ಸ ಮೀಸಲಾತಿಯನ್ನು ಪಡ್ಕೊಂಡು ಅದಕ್ಕೆ ಅನುದಾನವನ್ನು ತೊಡೋದ್ರಲ್ಲಿ ಮುಂದಾಗಿದ್ದಾರೆ. ಇದೆಲ್ಲದ್ರ ಜೊತೆಗೆ ಹೆಣ್ಣು ಮಕ್ಕಳಿಗೆ ಸರ್, ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ವಾಣಿ ವಿಲಾಸಿಗೆ ಸೆಡ್ಡೊಡೆಯುವಂತಹ ಒಂದು ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆಯನ್ನ ನಮ್ಮ ಕೊಮ್ಮಘಟ್ಟದ ಒಂದು ಕ್ಯಾ ಸ್ಯಾಟಲೈಟ್ ಕ್ಲಬ್ಬಿನ ಆಸುಪಾಸಿನಲ್ಲಿರುವಂತಹ ಜಾಗದಲ್ಲಿ ಎರಡು ಎಕರೆ ಜಾಗದಲ್ಲಿ ನಾನೂರೈವತ್ತು ಬೆಡ್ಗಿನ ಹೆಚ್ಚಿನ ಒಂದು ನಾನೂರೈವತ್ತು ಬೆಡ್ಗಿನ ಹೆಚ್ಚು ಬೆಡ್ಗಳನ್ನ ಹಾಕಬಹುದೇನೋ ಅಂತಹ ಒಂದು ಹೆರಿಗೆ ಆಸ್ಪತ್ರೆನ ಸುಸಜ್ಜಿತವಾದಂತಹ ಹೈಟೆಕ್ ಆಸ್ಪತ್ರೆಗೆ ಅವರು ಅನುದಾನ ತಂದು ಇವಾಗ ಅದನ್ನ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಇದು ಆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಜನರಿಗೆ, ಹೆಣ್ಣು ಮಕ್ಕಳಿಗೆ, ಬಡ ಹೆಣ್ಮಕ್ಳಿಗೆ, ನಾನು ಯಾಕೆಂತಂದ್ರೆ ಹೈಟೆಕ್ ಆಸ್ಪತ್ರೆ ಬೇಕಾದಷ್ಟಿದೆ ಪ್ರೈವೇಟು, ಒಂದಿವತ್ತು ಆ ಹೆರಿಗೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೂ ವೆಚ್ಚ ತಗಲತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆನ ಹೈಟೆಕ್ ಆಸ್ಪತ್ರೆಯನ್ನ ಮಾಡಬೇಕು ಅಂತ ಹೊರಟು ಮಾಡ್ತಾ ಇದ್ದಾರಲ್ಲ, ಇದು ನಾವೆಲ್ಲ ಕಡೆ ತನಕ ನಾವು ಹೆಣ್ಣು ಮಕ್ಕಳು ಅವರಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸಬೇಕು, ನಾವು ಋಣಿಗಳಾಗಿರ್ಬೇಕು ಅಂತ ಹೇಳ್ತಾ ಇದ್ದೇನೆ. ಇದ್ರ ಜೊತೆಗೆ ನಮ್ಮಲ್ಲಿ ಏನಾದರೂ ಫೈರ್ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದ್ರೆ ಚಾಮರಾಜಪೇಟೆಯಿಂದ ನಮಗೆ ಒಂದು ಫೈರ್ ಎಂಜಿನ್ ಬರಬೇಕಿತ್ತು. ಆ ಫೈರ್ ಇಂಜಿನ್ ಬಂದು ನಮಗಿಲ್ಲಿ ಆ ಒಂದು ಬೆಂಕಿಯನ್ನ ನಂದಿಸುವಂತಹ ಒಂದು ಕಾರ್ಯದಲ್ಲಿ ತೊಡ್ಕೊಳ್ಳೋಷ್ಟೊತ್ತಿಗೆ ಎಲ್ಲ ಸುಟ್ಟು ಭಸ್ಮ ಆಗೋಗ್ತಾ ಇತ್ತು. ಅಂತಹ ಪರಿಸ್ಥಿತಿಯಲ್ಲಿ ಈಗ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಎತ್ತೋ ಬಸವಣ್ಣನ ದೇವಸ್ಥಾನದ ಬಳಿಯಲ್ಲೇನೆ ಒಂದು ಫೈರ್ ಸ್ಟೇಷನ್ ಅನ್ನ ಮಾಡಿಸ್ಲಿಕ್ಕೆ ಹೊರಟಿರುವಂಥದ್ದು ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಶಾಸಕರು. ಮತ್ತೆ ಇದೆಲ್ಲದ್ರ ಜೊತೆಗೆ ಇವಾಗ ಉಳ್ಳಾಳಲ್ಲಿ ಸುಮಾರು ದೊಡ್ಡದಾದಂತಹ ಇನ್ನೂರೈವತ್ತು ಕೋಟಿಗೂ ಹೆಚ್ಚಿನ ಒಂದು ಅನುದಾನವನ್ನು ತಂದು ದೊಡ್ಡದಾದಂತಹ ಹೈಟೆಕ್ ಆಸ್ಪತ್ರೆಯನ್ನ ಸುಸಜ್ಜಿತವಾಗಿ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಅದನ್ನ ಮಾಡ್ತಾ ಇರುವಂಥದ್ದು. ಹೈಟೆಕ್ ಆಸ್ಪತ್ರೆ ಇರ್ಬೋದು, ನಮ್ಮ ಸುತ್ತಮುತ್ತ ಬಿ ಜಿ ಎಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಅದೆಲ್ಲವನ್ನು ಮೀರಿಸುವಂತಹ ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಹೈಟೆಕ್ ಲೆವೆಲಲ್ಲಿ ತಂದು ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಅದು ನಮ್ಮ ಶಾಸಕರು, ನಮ್ಮ ಎಸ್ ಟಿ ಸೋಮಶೇಖರ್ ಅವರು. ಇವರು ಅಭಿವೃದ್ಧಿಯ ಹರಿಕಾರ ಅಂತ ಜನಪ್ರಿಯ ಶಾಸಕರು ಅಂತ ಹೆಸರು ಪಡ್ಕೊಂಡಿರೋದು ಅವ್ರ ಹೆಸರಿಟ್ಕೊಂಡಿರೋದಲ್ಲ ಸರ್. ಇವತ್ತು ನಮ್ಮ ಸಾರ್ವಜನಿಕರು, ಕ್ಷೇತ್ರದ ಜನತೆ ಅವರನ್ನ ಅಪ್ಪಿ ಒಪ್ಪಿ ಇದನ್ನ ನಡೆಸ್ಕೊಡ್ತಾ ಇರುವಂಥದ್ದು. ಅಂತಹ ಶಾಸಕರು ಶ ಸಾವಿರದಲ್ಲಿ ಒಬ್ಬರು. ಅವ್ರು ಮಾಡ್ತಾ ಇರುವಂತಹ ಕಾರ್ಯಗಳನ್ನ ನಾವು ನಿಜವಾಗ್ಲೂ ಶ್ಲಾಘಿಸ್ಬೇಕು. ಇದು ಬಹಳ ಉತ್ತಮವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಅಂದ್ರೆ ನಮ್ಮ ಶಾಸಕರು, ಶಾಸಕರು ಅಂದ್ರೆ ನಮ್ಮ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಾರ್ಡ್ಗಳಲ್ಲಿ ನಾನು ಹೇಳೋಕ್ಕೆ ಎಷ್ಟೊಂದು ವಿಚಾರಗಳನ್ನ ಹೇಳಿದೆ. ಅದ್ರ ಜೊತೆಗೆ ಒಂದು ಗಾಂಧಿನಗರದಲ್ಲಿ ಒಂದು ಶಾಲೆ ಇತ್ತು, ಬಿದ್ದೋಗುವಂತಹ ಸ್ಥಿತಿಯಲ್ಲಿತ್ತು. ಆವಾಗ ಒಂದು ಸಿ ಎ ಜಾಗವನ್ನ ಗುರುತಿಸಿ ಆ ಒಂದು ಸರ್ಕಾರಿ ಶಾಲೆಯನ್ನ ಕೂಡ ಮಾಡಿ ಅದರ ಹಿಂಭಾಗಕ್ಕೆ ಆ ಮಕ್ಕಳಿಗೆ ಒಂದು ಪಾರ್ಕನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಅಂದರೆ ಇದು ಅವರಿಗೆ ಒಂದು ಬಡವರ ಮೇಲೆ ಇರುವಂತಹ ಒಲವು, ಆ ವಿದ್ಯಾಭ್ಯಾಸಕ್ಕೆ ಕೊಡುವಂತಹ ಒತ್ತನ್ನು ನಮಗೆ ತೋರ್ಸತ್ತೆ. ಹಾಗಾಗಿ ಅದೆಲ್ಲದ್ರ ಜೊತೆಗೆ ಇತ್ತೀಚೆಗೆ ನಮ್ಮ ದುಬಾಸಿಪಾಳ್ಯ ಆವರಣದಲ್ಲಿ ಆರ್ ವಿ ಕಾಲೇಜ್ಗೆ ಕನೆಕ್ಟ್ ಆಗುವಂತಹ ಮೈಸೂರು ರೋಡ್ಗೂ ಮತ್ತು ನಮ್ಮ ಕೆಂಗೇರಿ ಉಪನಗರಕ್ಕೂ ಒಂದು ಬ್ರಿಡ್ಜನ್ನು ಮಾಡಿಸಿದ್ರು, ಅಂದರೆ ಅಂಡರ್ ಪಾಸ್ ಮಾಡಿಸಿದ್ದಾರೆ. ಎಷ್ಟೋ ನಮ್ಮ ರೈಲ್ವೆ ಮಿನಿಸ್ಟರ್ಸ್ ನಮ್ಮಲ್ಲಿ ನಮ್ಮ ಕ್ಷೇತ್ರದಿಂದ ಅಥವಾ ಬ್ಯಾಂಗ್ಳೂರ್ ನಾರ್ತಿಂದ ಆಯ್ಕೆ ಆದಂತಹ ನಾಯಕರುಗಳಿದ್ರು, ರೈಲ್ವೆ ಮಿನಿಸ್ಟ್ರು ಕೂಡ ಆಗಿದ್ರು ಸೆಂಟ್ರಲ್ಲಿ. ಆದರೆ ನಮಗೆ ಇಂತಹ ಒಂದು ಸೌಲಭ್ಯವನ್ನು ಮಾಡಿಕೊಡ್ಲಿಲ್ಲ. ಇದು ಏನು ಅವರ ಮನ್ಸು ಮಾಡಿದಿದ್ರೆ ಯಾವಾಗಾದರೂ ಮಾಡಿ ಮುಗಿಸ್ಬಹುದಿತ್ತು. ಆದರೆ ಒಬ್ಬ ಶಾಸಕರಾಗಿ ನಮ್ಮ ಎಸ್ ಟಿ ಸೋಮಶೇಖರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಬ್ರಿಡ್ಜ್ ಆಯಿತು. ಮತ್ತು ಶಿಥಿಲಾವಸ್ಥೆಯಲ್ಲಿರುವಂತಹದ್ದು ಇನ್ನೊಂದು ಬ್ರಿಡ್ಜು, ಅದು ಆರು ರೋಡಿಗೆ ಕನೆಕ್ಟ್ ಆಗುತ್ತೆ, ನಮ್ಮ ಕೆಂಗೇರಿ ಉಪನಗರದ ಮುಂಭಾಗದಲ್ಲೇ ಇರುವಂಥದ್ದು. ಅದಕ್ಕೂ ಕೂಡ ಇವಾಗ ಬ್ರ್ಯಾಂಡ್ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಅದನ್ನು ಕೂಡ ನಾವು ಅಭಿವೃದ್ಧಿ ಮಾಡ್ತೇವೆ, ದೊಡ್ಡದನ್ನು ಮಾಡ್ತೇವೆ ಅಂತ ಹೇಳಿ ಅದನ್ನು ಕೂಡ ಕೈಗೆತ್ಕೊಳ್ತಾ ಇದ್ದಾರೆ. ಹೀಗೆ ಯಶಸ್ವಿಯಾಗಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಹೋಗ್ತಾ ಇರುವಂಥದ್ದು ನಮ್ಮ ನಾಯಕರು. ಅವ್ರ ನಾಯಕರು ಅನ್ನೋದಕ್ಕಿಂತ ನಮ್ಮ ಜನ ಸೇವಕರು ಅಂತ ಹೇಳ್ಕೊಂಡು ನಮ್ಮೆಲ್ಲರ ಸೇವೆಯನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತೇನೆ ಸರ್.
ಖಂಡಿತ ತಾವು ಸಾಕಷ್ಟು ವಿಶ್ಲೇಷಣೆಯನ್ನು ಮಾಡಿದ್ರಿ. ಸುಮ್ಮನೆ ಬಾಯಿ ಮಾತಿಗೆ ಅವರ ಅಭಿವೃದ್ಧಿಯ ಹರಿಕಾರರು ಅಂತಲ್ಲ, ನಿಜವಾದ ಅಭಿವೃದ್ಧಿ ಏನು ಮಾಡಿದ್ದಾರೆ ಅಂತಕ್ಕಂಥ ಉದಾಹರಣೆ ಸಹಿತವಾಗಿ ಹೇಳಿದ್ರಿ. ಆ ವಿಚಾರಕ್ಕೆ ಬಿಟ್ಟು ಇನ್ನೊಂದು ವಿಚಾರಕ್ಕೆ ಹೋದರೆ, ಚುನಾವಣೆ ಜನ ಇನ್ನು ಇಪ್ಪತ್ತಾರನೇ ತಾರೀಕು ಮತದಾನವನ್ನು ಮಾಡಬೇಕು. ಸಹಜವಾಗಿ ಮಹಿಳೆಯರು ಮಹಿಳೆಯರನ್ನ ಬೆಂಬಲಿಸ್ತಾರೆ, ಮಹಿಳೆಯರ ಬಗ್ಗೆ ಅತ್ಯಂತ ಅಭಿಮಾನ ಇರುತ್ತೆ, ಅವರೊಂದು ರೀತಿಯ ಕರುಣಾಮಯಿಗಳು, ಸಹೃದಯಿಗಳು, ಹೆಣ್ಮಕ್ಳ ಬಗ್ಗೆ ತುಂಬ ಒಳ್ಳೊಳ್ಳೆ ಮಾತುಗಳನ್ನ ಆಡ್ತೇವೆ. ನಾರಿ ಶಕ್ತಿ ಅನ್ನುವಂಥದ್ದು ಕೂಡ ಇತ್ತೀಚೆಗೆ ಆಗಿರ್ತಕ್ಕಂಥದ್ದು. ನಾರಿಶಕ್ತಿ ದೃಷ್ಟಿಕೋನವನ್ನು ನೋಡಿದಾಗ ಶೋಭಾ ಕರಂದ್ಲಾಜೆ ಅವರು ಯಶವಂತಪುರದಲ್ಲಿ ಹಿಂದೆ ಸಚಿವ ಶಾಸಕರಾಗಿ ಸಚಿವರಾಗಿ ಕೆಲಸವನ್ನು ಮಾಡಿದಂಥವ್ರು. ನೀವೊಬ್ಬ ಮಹಿಳೆಯಾಗಿ ಸ್ವಾವಲಂಬಿಯ ಸ್ವಾವಲಂಬಿಯ ಬದುಕನ್ನು ಕಲ್ಪಿಸಬೇಕು ಅಂತ ಹೊರಟಂಥವ್ರು, ನೀವು ಯಾಕೆ ಶೋಭಾ ಕರಂದ್ಲಾಜೆ ಒಬ್ಬ ಮಹಿಳೆ ಅಂತ ಬೆಂಬಲಿಸ್ತಾ ಇಲ್ಲ?
ಸರ್, ನಾನು ಹೇಳ್ದಂಗೆ ನಾವು ಮಹಿಳೆ ಮಹನೀಯರು ಅಂತ ನಾವು ಯಾವತ್ತೂ ಭೇದ ಭಾವ ಮಾಡ್ತಾ ಇಲ್ಲ. ನಾನು ಮಹಿಳೆಯರಿಗೆ ಏನೇ ಒಂದು ತೊಂದರೆ ಇದ್ರೂ ಅವರ ಪರವಾಗಿ ಹೋರಾಟ ಮಾಡ್ತೇನೆ. ಸ್ವಾವಲಂಬನೆಯನ್ನು ಕಲ್ಪಿಸ್ಬೇಕು ಅಂತ ನಾವು ಹೋರಾಟ ಮಾಡ್ತೇವೆ. ನಮಗೆ ಒಳ್ಳೇದೇನು ಕೆಟ್ಟದ್ದೇನು ಅನ್ನೋ ಅರಿವಿರಬೇಕು ಅನ್ನೋದ್ರ ಬಗ್ಗೆ ನಾನು ಎಷ್ಟೋ ಸಲ ನಮ್ಮ ಮಹಿಳೆಯರಿಗೆ ತಿಳುವಳಿಕೆ ಕೂಡ ಹೇಳಿದ್ದೇನೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ಮಾಡಿರೋ ಅಭಿವೃದ್ಧಿಯ ಮೇಲೆ ನಾನು ಒಂದು ಮತವನ್ನ ಕೇಳಬೇಕೇ ಹೊರತಾಗಿ ಯಾವುದೋ ಪ್ರಚೋದನಕಾರಿ ಮಾತುಗಳನ್ನಾಡುವಂಥದ್ದು ಅಥವಾ ನಮ್ಮ ಶಾಸಕರನ್ನೇ ಬಂದು ಇವರೇನೂ ಮಾಡಲಿಲ್ಲ ಅಂತ ಹೇಳೋ ಅಂಥದ್ದಿರಬಹುದು. ಈ ಆಧಾರದ ಮೇಲೆ ನಾವು ಮತ ಕೇಳುವಂಥದ್ದು ನಮಗೆ ಸುತರಾಮ್ ಇಷ್ಟ ಇಲ್ಲ. ಯಾಕಂದ್ರೆ ರಾಜಕಾರಣ ಎಲ್ಲರಿಗೂ ಇರತ್ತೆ. ನಾನು ರಾಜಕಾರಣ ಮಾಡ್ತೇನೆ, ಇನ್ನೊಬ್ರು ರಾಜಕಾರಣ ಮಾಡ್ತಾರೆ, ಪಕ್ಷದಲ್ಲಿ ರಾಜಕಾರಣ ಮಾಡುವಂಥದ್ದು ಬೇರೆ. ಆದರೆ ಒಂದು ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ಯಾರನ್ನೂ ಹಿನ್ ಒಂದು ಹೀಯಾಳ್ಸೋದಿರಬಹುದು, ಅವ್ರು ಏನೂ ಮಾಡಲೇ ಇಲ್ಲ ಅಂತ ಹೇಳೋದು ಇದು ನಮಗೆ ತರವಲ್ಲ. ನನಗೆ ಆ ಒಂದು ವಿಚಾರದಲ್ಲಿ ನಾನು ಅವರ ಸಹಮತ ನಾನು ನೀಡೋದಿಲ್ಲ. ಹಾಗಾಗಿ ನಾವು ಅಭಿವೃದ್ಧಿಯ ಜೊತೆಗಿದ್ದೀವಿ ಅನ್ನುವಂಥದ್ದು ಒಂದು ವಿಚಾರದಲ್ಲಿ, ಯಾಕಂದ್ರೆ ಶೋಭಾ ಕರಂದ್ಲಾಜೆ ಅವರು ಒಬ್ಬ ಮಹಿಳೆಯಾಗಿದ್ರು, ಅವರು ಕೂಡ ಪಕ್ಷಾಂತರ ಮಾಡಿದ್ರು, ಕೆ ಜೆ ಪಿಗೆ ಹೋದ್ರು, ಬಿ ಜೆ ಪಿಯಲ್ಲಿ ಎಲ್ಲ ಮೋಸಗಾರರು, ನಮಗೆ ಮರ್ಯಾದೆ ಇಲ್ಲ ಅಂತನೂ ಹೇಳಿದಂಥವ್ರು ವ್ಯಕ್ತಿ. ಇಷ್ಟೆಲ್ಲ ಮಾಡಿದ ನಂತರ ಕೂಡ ಅವರು ಮತ್ತೆ ಬಿ ಜೆ ಪಿಗೆ ಬಂದಿರೋವಂಥದ್ದು. ಯಾಕಂದ್ರೆ ಇವ್ ನಮ್ಮ ಶಾಸಕರನ್ನ ಪಕ್ಷಾಂತರ ಮಾಡಿದ್ರು, ಆ ಥರ ಮಾಡಿದ್ರು, ಈ ಥರ ಮಾಡಿದ್ರು ಅಂತ ಹೇಳಿ ಹೇಳುವಾಗ ನಾವು ಏನಿದ್ದೇವೆ ಅನ್ನೋದನ್ನ ಒಂದ್ಸಲ ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಎಲ್ಲ ವಿಚಾರಗಳ ಪರವಾಗಿ ನಾನು ಮಾತಾಡುವಾಗ ಇದನ್ನ ನಾನು ಖಂಡಿಸ್ತೇನೆ. ನಾನು ಅಭಿವೃದ್ಧಿಯ ಪರವಾಗಿರೋದ್ರಿಂದ ನಾವು ನಮ್ಮ ಶಾಸಕರಿಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತೇನೆ.
ನೀವು ಹೇಳುವಂಥದ್ದು ಒಂದು ಮಾತು, ಯಾರು ಏನೇ ಮಾತನಾಡುವಾಗ ನಾನು ಎಲ್ಲಿದ್ದೆ ಹೇಗಿದ್ದೆ ಅಂತ ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳಿ ಅಂತ. ಯಾಕಂದರೆ ಪಕ್ಷಾಂತರದ ಬಗ್ಗೆ ಸೋಮಶೇಖರ್ ಬಗ್ಗೆ ಮಾತನಾಡುವಾಗ ಶೋಭಾ ಕರಂದ್ಲಾಜೆ ಅವರು ಪಕ್ಷಾಂತರವನ್ನು ಮಾಡಿ ರಾಜಾಜಿನಗರಕ್ಕೆ ಹೋಗಿ ನಿಂತಂಥವ್ರು, ಬಿ ಜೆ ಪಿಯನ್ನು ಬೈದಂಥವ್ರು ಈಗ ಮತ್ತೆ ಬಿ ಜೆ ಪಿಗೆ ಬಂದಿದ್ದೀರಿ.
ಹೌದು,
ಒಮ್ಮೆ ಹಳೆಯದನ್ನು ಯೋಚನೆ ಮಾಡಿ ನೀವು ಅಂತೇಳಿ ಅಂತ.
ಅಷ್ಟೇ ಅಲ್ಲ ಸರ್, ಹೌದು, ಅಷ್ಟೇ ಅಲ್ಲ, ಈಗ ನಮ್ಮ ಏನು ರಾಜಕಾರಣದಲ್ಲಿ ನಮ್ಮ ಪಕ್ಷದವರೇನೆ, ಅಂದ್ರೆ ಸ್ವಪಕ್ಷದವರೇ ನೀವು ಸರಿ ಇಲ್ಲ, ನೀವು ನಮಗೆ ಬೇಕಾಗಿಲ್ಲ, you go back, ನೀವು ಐದು ವರ್ಷದಲ್ಲಿ ಮೂರು ಬಾರಿ ಬಂದಿರೋ ಅಂಥದ್ದು ನಮ್ಮ ಕ್ಷೇತ್ರಕ್ಕೆ, ನಮಗೆ ನೀವು ಇದುವರೆಗೂ ಏನೂ ಅನುಕೂಲ ಮಾಡಿಕೊಡ್ಲಿಲ್ಲ, ನೀವು ಇಲ್ಲಿ ಬಂದು ಏನು ಮಾಡ್ತೇರೆ ಅನ್ನುವಂಥದ್ದು ಒಂದು ಪ್ರಶ್ನೆ.
ಹಾಂ ಹ್ಞೂ
ಯಾಕಂದ್ರೆ ಅವ್ರ ಪಕ್ಷದವರೇ ಬೇಡ ನೀವು ಹೋಗಿ ಅಂತ ಹೊರ ಹಾಕದ ಮೇಲೆ ನಾವು ಯಾಕೆ ಅವ್ರನ್ನ ಅಪ್ಕೊಳ್ಬೇಕು ಒಪ್ಕೊಳ್ಬೇಕು ಅನ್ನೋವಂಥದ್ದು ಒಂದು ಪ್ರಶ್ನೆ ಅಷ್ಟೇ.
ಹ್ಞೂ ನಮ್ಮ ಇನ್ನೊಂದು ಮಹಿಳೆಯಾಗಿ ಕೇಳುವಂಥದ್ದಾದರೆ, ಒಂದು ಕಡೆಗೆ ಕುಮಾರಸ್ವಾಮಿ ಅವರೊಂದು ಹೇಳಿಕೆ ಕೊಟ್ಟರು ಅಂತ ಒಂದಷ್ಟು ಪ್ರಸ್ತಾಪ ಆಗ್ತಾ ಹೋಯಿತು.
ಹ್ಮ್
ಏನು ಈ ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಅನ್ನುವಂಥ ರೀತಿ ಮಾತನಾಡೋದು ಅಂತ ಒಂದಷ್ಟು ಪ್ರತಿಭಟನೆಗಳಾಯಿತು. ಈಗ ಪ್ರಧಾನಿ ಮೋದಿಯವರೆಲ್ಲ ಒಂದು ಕಡೆಗೆ ತಾಳಿ ಕೀಳುವಂಥ ವಿಚಾರ ಅನ್ನುವಂಥದ್ದಕ್ಕೊಂದಷ್ಟು ಚರ್ಚೆ ಆಗ್ತಿದೆ. ಒಬ್ಬ ಮಹಿಳೆಯಾಗಿ ಇದನ್ನು ಯಾವ ರೀತಿ ಒಳಗೆ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಮಾತಾಡೋದು ಸರಿಯಾ ಅಥವಾ ಮಾತಾಡಬಾರ್ದಾ, ಗೌರವ ಕೊಡಬೇಕಾ, ಹೇಗೆ ಅದು?
ಸರ್, ನಾನು ವಿತೌಟ್ ಪ್ರೂಫ್ ಏನು ಮಾತಾಡಲಿಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ನಾವು ನೀವು ಮುಂಚೆನೇ ಹೇಳಿದಿರಿ ವಿದ್ಯಾವಂತರು ಅಂತ ಹೇಳಿ, ಅಭಿವೃದ್ಧಿ ಆಗಿದೆ ಅಂತ ಹೇಳುವಾಗ ಏನಾಗಿದೆ ಅಂತ ಹೇಳುವಂಥದ್ದು. ಹಾಗೆಯೇ ಮ್ಯಾನಿಫೆಸ್ಟೋನಲ್ಲಿದೆ, ನಮ್ಮ ಪ್ರಾಪರ್ಟಿಯನ್ನೆಲ್ಲ ಕಿತ್ಕೊಂಡು ಬಿಡ್ತೇವೆ, ಇದೆಲ್ಲ ಮಾಡಿಬಿಡ್ತೇವೆ, ಮಹಿಳೆಯರು ನಿಮ್ಮ ತಾಳಿಯನ್ನು ಕಿತ್ಕೊಂಡು ಬಿಡ್ತಾರೆ, ಇಷ್ಟೆಲ್ಲ ಮಟ್ಟಕ್ಕೆ ನಾವು ಮಾತಾಡುವಂಥದ್ದಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ವಿತ್ ಪ್ರೂಫ್ ಇಲ್ಲಿ ಒಂದು ರೆಕಾರ್ಡನ್ನು ಇಟ್ಕೊಂಡಿದ್ದೇನೆ. ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಶ್ರೀಮಂತರಿಂದ ವಸೂಲಿ ಆಗ್ತಿದ್ದಂತಹ ತೆರಿಗೆ ಐವತ್ನಾಲ್ಕು ಪಾಯಿಂಟ್ ಆರು ಪರ್ಸೆಂಟು, ಅದೇ ಬಡವರಿಂದ ನಲವತ್ತೈದು ಪಾಯಿಂಟ್ ಒಂಬತ್ತು ನಾಲ್ಕು ಪರ್ಸೆಂಟು. ಮತ್ತು ಇಪ್ಪತ್ತು ಇಪ್ಪತ್ತೊಂದಕ್ಕೆ ಬಂದರೆ ಶ್ರೀಮಂತರಿಂದ ವಸೂಲಿ ಆಗ್ತಿರುವಂಥದ್ದು ಮೂವತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟು, ಅದೇ ಬಡವರಿಂದ ಆಗ್ತಾ ಇರುವಂಥದ್ದು ಅರವತ್ತೊಂದು ಪಾಯಿಂಟ್ ಮೂರು ಪರ್ಸೆಂಟು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಬಂದರೆ ನಲವತ್ತೈದು ಪರ್ಸೆಂಟ್ ಎಂಟು ಆರು ಶ್ರೀಮಂತರಿಂದ ವಸೂಲಿ ಆಗ್ತಿದೆ, ಅದೇ ಐವತ್ನಾಲ್ಕು ಪಾಯಿಂಟ್ ಒಂದು ನಾಲ್ಕು ಬಡವರಿಂದ ವಸೂಲಿ ಆಗ್ತಿದೆ. ಸೊ ಆದ್ರಿಂದ ಇವು ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಹೇಳ್ತಾ ಇರೋದು ಅಂತಂದರೆ, ನಾವು ಅದನ್ನು ಈಕ್ವಾಲಿಟಿಯನ್ನು ನೋಡ್ತೇವೆ. ಬಡವರು ಹೆಚ್ಚು ತೆರಿಗೆಯನ್ನು ಕಟ್ಟುವಂಥದ್ದು, ಶ್ರೀಮಂತರು ಹೆಚ್ಚು ಆದಾಯವನ್ನು ಮಾಡುವಂಥದ್ದು ಅಲ್ಲ. ಎಲ್ಲರಿಗೂ ಒಂದು ಸಮಾನವಾದಂತಹ ಒಂದು ಸಮಾನತೆಯನ್ನು ತಂದು ಕೊಡ್ತೇವೆ ಅಂತ ಹೇಳುವಂಥದ್ದು ಇರೋದು ಮ್ಯಾನಿಫೆಸ್ಟೋನಲ್ಲಿ ಬಿಟ್ಟರೆ ನಿಮ್ಮ ಹತ್ರ ಇರೋದನ್ನ ಕಿತ್ಕೊಂಡು ನಾವು ಕೊಟ್ಬಿಡ್ತೇವೆ ಅನ್ನುವಂಥದ್ದಲ್ಲ. ಆದರೆ ಒಂದು ದೃಢಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ ನಾನು ಕಂಪ್ಲೀಟ್ ಮ್ಯಾನಿಫೆಸ್ಟೋ. ಯಾಕೆಂದ್ರೆ ನಾನು ಒಂದ್ಸಲ ಆಶ್ಚರ್ಯ ಆಯಿತು, ಹೀಗೆಲ್ಲ ಮ್ಯಾನಿಫೆಸ್ಟೋ ಮಾಡ್ಲಿಕ್ಕೆ ಸಾಧ್ಯನಾ? ನಮ್ಮಲ್ಲಿರುವಂಥ ಆಸ್ತಿಯನ್ನ ಕಿತ್ಕೊಂಡು ಇನ್ನೊಬ್ರಿಗೆ ಕೊಡ್ಲಿಕ್ಕೆ ಸಾಧ್ಯನಾ? ಅಥವಾ ನಮ್ಮ ಒಡವೆಯನ್ನ ಬೇರೆಯವರಿಗೆ ಕೊಡ್ಲಿಕ್ಕೆ ಸಾಧ್ಯನಾ? ಹೀಗೆ ಹೇಗೆ ಇದೆಲ್ಲ ಮಾತಾಡ್ಲಿಕ್ಕೆ ಸಾಧ್ಯ? ಈ ತರದ್ದು ಮ್ಯಾನಿಫೆಸ್ಟೋ ಮಾಡ್ತಾರಾ ಅಂತ ಹೇಳಿ ಮತ್ತೊಮ್ಮೆ, ಯಾಕಂದ್ರೆ ನಾನು ಮ್ಯಾನಿಫೆಸ್ಟೋ ಓದಿದ್ರು ಕೂಡ ಒಂದ್ಸಲ ಒಂದೊಂದ್ಸಲ ಕನ್ಫ್ಯೂಸ್ ಆಗತ್ತೆ ಈ ತರ ಮಾತುಗಳನ್ನ ಕೇಳಿದಾಗ. ಸೊ ಸಂಪೂರ್ಣವಾಗಿ ನಾನು ಮ್ಯಾನಿಫೆಸ್ಟೋ ಸಮೇತವಾಗಿ ಇಲ್ಲಿ ನಿಮ್ಮಲ್ಲಿ ಬಂದೆ. ಇದೆಲ್ಲ ಇಟ್ಕೊಂಡು ನಾನು ಸಂಪೂರ್ಣವಾಗಿ ಕೂಲಂಕುಷವಾಗಿ ಓದಿದಾಗ ಎಲ್ಲೂ ಕೂಡ ಈ ಒಂದು ಮಾತುಗಳು ಇಲ್ಲ, ಈ ಒಂದು ಮ್ಯಾನಿಫೆಸ್ಟೋನಲ್ಲಿ ಇಲ್ಲ. ಅವ್ರು ಏನ್ ಮಾಡಿದ್ದಾರೆ, ಏನ್ ಮ್ಯಾನಿಫೆಸ್ಟೋಲಿದೆ ಅಂತ ಹೇಳಿದ್ರೆ, the complete wealth of a country is in one hands, so we will see to that it is dispersed ಅಂತ ಅಷ್ಟೇನೆ. ಇನ್ಈಕ್ವಾಲಿಟಿಯನ್ನ ನಾವು ಈಕ್ವಾಲಿಟಿ ಎಡೆಗೆ ತರ್ತೇವೆ. ಬಡ ಜನರು ಏನಿದ್ದಾರೆ, ಆ ಬಡ ಜನರು ಅವರ ಒಂದು ಆರ್ಥಿಕ ಒಂದು ಸ್ಥಾನವನ್ನ ಸ್ವಲ್ಪ ಮೇಲೇಳೋಕೆ ನಾವು ಪ್ರಯತ್ನ ಮಾಡಿಸ್ತೇವೆ, ನಾವು ಪ್ರಯತ್ನ ಪಡ್ತೇವೆ. ಸ್ವಲ್ಪ ಪಾಲಿಸೀಸ್ ಅಲ್ಲಿ ಚೇಂಜ್ ಮಾಡಿ ಬಡವರು ಏನಿದ್ದಾರೆ ಅವರು ಕೂಡ ಆರ್ಥಿಕವಾಗಿ ಸಬಲರಾಗ್ಲಿ ಅನ್ನುವಂಥದ್ದನ್ನ ನಾವು ಮಾಡ್ತೇವೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ನಮ್ಮಲ್ಲಿರುವಂತಹ ಚಿನ್ನವನ್ನ ಕಿತ್ಕೊಂಡ್ ಬಿಡ್ತಾರೆ, ನಮ್ಮಲ್ಲಿರುವಂತಹ ಆಸ್ತಿಯನ್ನ ಕಿತ್ಕೊಂಡ್ ಬಿಡ್ತಾರೆ ಅಂತ ಎಲ್ಲೂ ಇಲ್ಲ. ಅದು ನನಗೆ ನನಗಂತೂ ಎಲ್ಲೂ ಕಾಣಿಸಿಲ್ಲ. ಬಹುಶಃ ಯಾರಾದ್ರೂ ಅದನ್ನ ಪ್ರೂಫ್ ಇಟ್ಕೊಂಡಿದ್ರೆ ನನ್ನ ಹತ್ರ ಬಂದು ತೋರಿಸ್ಲಿ. ಆ ಥರ ಪ್ರೂಫ್ ಏನಾದ್ರು ಇದ್ರೆ ನಾವು ಕೂಡ ಹೋರಾಟ ಮಾಡ್ಲಿಕ್ಕೆ ಸಿದ್ಧ ಅಂತ ನಾನು ಇದಕ್ಕೆ ಹೇಳ್ತೇನೆ ಸರ್. ಇದೆಲ್ಲದ್ರ ಜೊತೆಗೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಾವು ಮಹಿಳೆಯರ ಅಬಲೆಯರಲ್ಲ ಸರ್. ಇವತ್ತು ನಾವು ಯಾರೂ ನಮ್ಮನ್ನ ತುಂಬಾ ವೀಕ್ ಅಂತ ಕಡೆಗಣಿಸುವಂಥದ್ದಕ್ಕೆ ನಾವು ತರ ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ. ಯಾಕಂದ್ರೆ ಎರಡ್ ಸಾವಿರದ ಹದಿನಾರು ಏಪ್ರಿಲಲ್ಲಿ ಒಂದು ಪಿ ಎಫ್ ಒಂದು ಅಮೆಂಡ್ಮೆಂಟ್ ಮಾಡಿದ್ರು. ಗಾರ್ಮೆಂಟ್ಸ್ ಅಲ್ಲಿ ಮಾಡುವಂತಹ ಮಹಿಳೆಯರಾಗಿರ್ಬೋದು, ಯಾರೇ ಇರ್ಬೋದು, ಪಿ ಎಫ್ ಅನ್ನ ಮಧ್ಯದಲ್ಲಿ ತಕ್ಕೊಳ್ಳೋ ಹಾಗಿಲ್ಲ, ಐವತ್ತೆಂಟು ವರ್ಷ ಅವ್ರದ್ದು ಮುಗಿದ ನಂತರನೇ ನೀವು ಪಿ ಎಫ್. ಅಂತಹ ಸಂದರ್ಭದಲ್ಲಿ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಹೆಣ್ಮಕ್ಳು, ನಾನು ಹೇಳ್ದೆ ವಿದ್ಯಾವಂತರಲ್ಲ, ಅವರು ಒಂದೇನು ನಾರ್ಮಲ್ ಆಗಿ ಎಜುಕೇಶನ್ ಪಡೆದಿರುವಂತಹ ಹೆಣ್ಮಕ್ಳು, ಅಂತ ಹೆಣ್ಮಕ್ಳೇ ಎಂಥ ಹೋರಾಟ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಹಕ್ಕು, ನಮ್ಮ ದುಡಿಮೆ, ನಾವು ಅದನ್ನ ಯಾವಾಗ ಬೇಕಾದ್ರೂ ಪಡಿತೀವಿ ಅಂತ ಹೇಳಿ ಅಂತಹ ಹೆಣ್ಣು ಮಕ್ಕಳೇ ಅಂತಹ ಹೋರಾಟ ಮಾಡಿದಾಗ, ನನ್ನ ಗಂಡ, ನನ್ನ ಸಂಸಾರ, ನನ್ನ ಮಕ್ಕಳು ಅಂತ ಬಂದಾಗ ನಾವು ಯಾವತ್ತಾದ್ರೂ ಬಿಡ್ತೀವ ಸರ್? ಯಾವುದೇ ಕಾರಣಕ್ಕೂ ನಾವು ಅದನ್ನ ಬಿಡೋಲ್ಲ. ನಾವು ಅದಕ್ಕೆ ಆಪೋಸ್ ಮಾಡಿ ನಾವು ನಮ್ಮ ಹಕ್ಕನ್ನು ಪಡೆದೇ ಪಡಿತೇವೆ. ಇಂತಹದ್ದನ್ನ ನಾವು ಯಾವತ್ತೂ ಒಪ್ಪುವಂಥದ್ದಿಲ್ಲ.
ಕಡೆಯದಾಗಿ ಕೇಳುವಂಥದ್ದಾದರೆ ಇಪ್ಪತ್ತಾರನೇ ತಾರೀಕು ಮತದಾನ ಮಾಡಬೇಕು. ರಾಜೀವ್ ಗೌಡರು ವೈಟ್ ಕಾಲರ್, ಎಜುಕೇಟೆಡ್ ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ಜನಸಾಮಾನ್ಯರ ಜೊತೆಗೆ ಬೆರೀತಕ್ಕಂಥದ್ದು ತುಂಬ ಕಡಿಮೆ ಅನ್ನುವಂಥ ಮಾತು. ನೀವು ವೆಲ್ ಎಜುಕೇಟೆಡ್, ಅವರು ವೆಲ್ ಎಜುಕೇಟೆಡ್, ಅವ್ರಿಗೆ ಯಾಕೆ ಮತ ಹಾಕಬೇಕು ಅಂತ ನೀವು ಹೇಳ್ತೀರಿ? ಜನರ ಹತ್ರ ಏನು ರಿಕ್ವೆಸ್ಟ್ ಮಾಡ್ತೀರಿ?
ಸರ್, ರಾಜೀವ್ ಗೌಡ್ರು ನಾವು ನೋಡಿದ ಹಾಗೆ, ನೀವು ಹೇಳ್ದ ಹಾಗೆ very well educated, white collared. ಇವರು ಒಂದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಹೊರಗಡೆ ಹೋಗಿ ಅಷ್ಟು ಒಳ್ಳೆ ಎಜುಕೇಷನ್ನ ಪಡೆದು ಬಿ ಬಿ ಸಿಯ ಒಂದು ಚಾನೆಲ್ನಲ್ಲಿ ಕೂಡ ಒಂದು ಏನು ಪ್ರೈಸನ್ನು ಪಡ್ಕೊಂಡು ಬಂದಿರೋ ಅಂಥವ್ರು. ಆದರೆ ನಾನು ಎಜುಕೇಷನ್ ಒಂದೇ ಚೆನ್ನಾಗಿದೆ ಅದಕ್ಕೆ ಮತ ಹಾಕಿ ನಾನು ಖಂಡಿತ ಕೇಳಲ್ಲ. ಯಾಕೆ ಅಂದರೆ ರಾಜೀವ್ ಗೌಡ್ರ ಒಂದು ಫ್ಯಾಮಿಲಿಯ ಬ್ಯಾಕ್ಗ್ರೌಂಡ್ ಕೇಳಿದ್ರೆ ನೀವು ನಾವು ಎಲ್ಲರೂ ಮೆಚ್ಚಿ ಮತ ಹಾಕುವಂಥದ್ದು ಖಂಡಿತವಾಗಿಯೂ ಬೇಕು. ಯಾಕೆ ಅಂದರೆ ಅವರ ತಂದೆಯವರಿರ್ಬಹುದು, ಅವರ ತಾತನವರಿರಬಹುದು, ಸ್ವತಂತ್ರ ಪಡೆಯುವಾಗ ಹೋರಾಟ ಮಾಡಿ ಬಂದಂಥವ್ರು, ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿರುವಂಥವ್ರು. ಇವತ್ತೇನು ಕೆ ಎಮ್ ಎಫ್ ಅಂತ ನಾವು ನಂದಿನಿ ಹಾಲನ್ನು ತಗೊಳ್ತಾ ಇದೀವಿ, ಅದನ್ನ ಕೂಡ ಸ್ಥಾಪನೆ ಮಾಡದಂಥದ್ದು ಇವರ ಫ್ಯಾಮಿಲಿಯ ಹೆಗ್ಗಳಿಕೆ. ಅದನ್ನ ನಾನು ಹೇಳೋಕೆ, ಮತ್ತೆ ಆರು ಬಾರಿ ಲೋಕಸಭಾ ಸದಸ್ಯರಾಗಿದ್ದಂಥವ್ರು ರಾಜೀವ್ ಗೌಡ್ರ ತಂದೆಯವರು. ಮತ್ತೆ ರಾಜೀವ್ ಗೌಡ್ರು ಕೂಡ ರಾಜ್ಯಸಭಾ ಸದಸ್ಯರಾಗಿ ನಮ್ಮಲ್ಲಿ ಬಹಳ ವಿದ್ಯಾವಂತರಾಗಿ ಏನು ಬೇಕು ಏನ್ ಬೇಡ ಸಾರ್ವಜನಿಕರಿಗೆ ಅನ್ನುವಂತಹ ಒಂದು ಪ್ರಜ್ಞೆಯನ್ನು ಇಟ್ಕೊಂಡಿರುವಂಥವ್ರು. ಇದೆಲ್ಲದ್ರ ಜೊತೆಗೆ ಸಾರ್ವಜನಿಕರಿಗೆ ಬೆರೆಯಲ್ಲ ಅಂತ ಹೇಳುವಂಥದ್ದಿಲ್ಲ ಸರ್, ಅವ್ರು ಎಲ್ಲರ ಜೊತೆ ಬೆರೀತಾರೆ, ಇಲ್ಲೆಲ್ಲ ಕಡೆ ಬಂದು ಹೋಗಿದ್ದಾರೆ. ಏನಂದ್ರೆ ಸಮಯದ ಅಭಾವ, ಪ್ರತಿಯೊಬ್ಬರನ್ನು ಭೇಟಿ ಮಾಡೋಕ್ ಸಾಧ್ಯ ಆಗ್ತಾ ಇಲ್ಲ, ಅದೊಂದು ಕಾರಣದಿಂದ ಅವರು ಜನಗಳಿಗೆ ಸಿಗ್ತಾ ಇಲ್ಲ. ಅಷ್ಟು ಬಿಟ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅವರು ಗೆದ್ದು ಬಂದಂಥ ಸಮಯದಲ್ಲಿ ನಮ್ಮ ಇಷ್ಟು ಕನ್ನಡಿಗರ ನಮ್ಮ ಒಂದು ಏನು ನಮಗೆ ಬೇಕಾಗಿರುವಂತಹ ಸೌಲಭ್ಯಗಳ ಬಗ್ಗೆ ಪಾರ್ಲಿಮೆಂಟಲ್ಲಿ ಖಂಡಿತವಾಗಿಯೂ ಧ್ವನಿ ಎತ್ತಿ ನಮಗೆ ಅವರು ಬೇಕಾಗಿರುವಂತಹ ಸವಲತ್ತುಗಳನ್ನು ತಂದೇ ತಂತಾರೆ ಅನ್ನುವಂತಹ ಒಂದು ಭರವಸೆಯನ್ನು ನಾವೆಲ್ಲ ಇಟ್ಕೊಂಡಿದ್ದೇವೆ. ಅಂತಹ ವ್ಯಕ್ತಿಗೆ ನಾವೆಲ್ಲರೂ ಪ್ರತಿನಿಧಿಯನ್ನ ನಾವು ಆಯ್ಕೆ ಮಾಡಬೇಕು, ಅಂತ ವ್ಯಕ್ತಿಯನ್ನ ನಾವು ನಮ್ಮ ನಡುವೆ ಇಟ್ಕೊಳ್ಬೇಕು.
ಹೋಗಿ ಇಲ್ಲಿ ಅಲ್ಲಿ ಮಾತಾಡುವಂಥದ್ದಲ್ಲ, ಪಾರ್ಲಿಮೆಂಟಲ್ಲಿ ಧೈರ್ಯವಾಗಿ ಮಾತಾಡಿ ನಮಗೆ ಬೇಕಾಗಿರುವಂಥ ಸವಲತ್ತುಗಳನ್ನು ಪಡೆಯುವಂತಹ ಅಥವಾ ತರುವಂತಹ ವ್ಯಕ್ತಿ ನಮಗೆ ಬೇಕಾಗಿರೋದ್ರಿಂದ ನಾವು ರಾಜೀವ್ ಗೌಡ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅವರು ಗೆದ್ದು ಬರ್ತಾರೆ, ಗೆದ್ದೇ ನಮಗೆ ಎಲ್ಲರಿಗೂ ಒಂದು ಪ್ರತಿನಿಧಿಯಾಗಿ ಬ ಆಯ್ಕೆ ಆಗ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರ ಭರವಸೆ ಇದೆ.
ಮೇಡಮ್, ತುಂಬ ಹೃದಯದ ಧನ್ಯವಾದಗಳು. ಸಾಕಷ್ಟು ವಿಚಾರವನ್ನು ಹಂಚಿಕೊಂಡ್ರಿ. ರಾಜೀವ್ ಗೌಡ್ರನ್ನ ಯಾಕೆ ಗೆಲ್ಲಿಸಬೇಕು, ಶೋಭಾ ಅವರು ಯಾಕೆ ಬೇಡ ಅನ್ನೋದ್ರಿಂದ ಹಿಡಿದು ಎಲ್ಲ ವಿಚಾರವನ್ನು ಹೇಳಿದರೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಸರ್.
ವೀಕ್ಷಕರೇ, ಇಪ್ಪತ್ತಾರನೇ ತಾರೀಕು ಚುನಾವಣೆಯಲ್ಲಿ ರಾಜೀವ್ ಗೌಡರು ಗೆದ್ದೇ ಗೆಲ್ತಾರೆ, ಅಧಿಕಾರದ ಚುಕ್ಕಾಣಿ ಹಿಡಿತಾರೆ, ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ಅನುಪಮ ಪಂಚಾಕ್ಷರಿ ಅವರು. ಅದಕ್ಕಿಂತ ಬಹುಮುಖ್ಯವಾಗಿ ಅನೇಕರು ಆರೋಪವನ್ನು ಮಾಡ್ತಾರೆ ರಾಜಕಾರಣದಲ್ಲಿ, ಆರೋಪ ಪ್ರತ್ಯಾರೋಪವಿಲ್ಲದೆ ರಾಜಕಾರಣವಿಲ್ಲವೇ ಇಲ್ಲ ಅಂತ ಹೇಳಿ ಅಂತ. ಯಶವಂತಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರ ಮೇಲೆ ಅವರು ಅಭಿವೃದ್ಧಿಯ ಹರಿಕಾರರು ಅಂತ ಹೇಳ್ತಾರೆ, ಯಾವುದೇ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥ ಮಾತುಗಳು ಅನೇಕರು ಆಡ್ತಾ ಇದ್ರು. ಅದಕ್ಕೆ ಅವರು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಏನೇನು ಅಭಿವೃದ್ಧಿ ಮಾಡಿದ್ದಾರೆ, ಹೇಗಿದ್ರು ಅವರು, ಶಾಸಕರಾಗುವ ಮುಂಚೆಯೇ ಅಭಿವೃದ್ಧಿ ಮಾಡಬೇಕು ಅನ್ನುವಂತಹ ದೊಡ್ಡ ಕಲ್ಪನೆಯನ್ನು ಇಟ್ಟುಕೊಂಡು ಸಾರ್ವಜನಿಕರ ಜೊತೆಗೆ ನಿರಂತರ ಸಂಪರ್ಕವನ್ನು ಇಟ್ಟುಕೊಂಡಿದ್ದರು. ಶಾಸಕರಾದ ಮೇಲೆ ಎಷ್ಟೆಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ವಿಚಾರವನ್ನು ಹೇಳಿ, ನಾವು ಅಂದರೆ ಜನ ಅವರಿಗೆ ಅಭಿವೃದ್ಧಿಯ ಹರಿಕಾರ ಅಂತ ಹೇಳಿದ್ದೇವೆ ವಿನಃ ಸೋಮಶೇಖರ್ ಎಂದೂ ಹೇಳಿಕೊಂಡಿಲ್ಲ. ಇವತ್ತಿಗೂ ಅವರ ಜನಸೇವಕರು, ಅವರನ್ನು ನೋಡಿ ನಾವು ಬೆಂಬಲಿಸ್ತಾ ಇದ್ದೇವೆ, ಈಗಲೂ ಬೆಂಬಲಿಸ್ತೇವೆ, ಮುಂದೆಯೂ ಬೆಂಬಲಿಸ್ತೇವೆ. ರಾಜೀವ್ ಗೌಡರ ಗೆಲುವು ನಿಶ್ಚಿತ. ಶೋಭಾ ಕರಂದ್ಲಾಜೆ ಯಾಕೆ ಬೇಡ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಎಲ್ಲ ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.